ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಒಂದು ಗಿಡ ನಿಮ್ಮ ಮನೆಯಲ್ಲಿ ಇದ್ರೆ ನಿಮ್ಮ ಅದೃಷ್ಟ ಖುಲಾಯಿಸೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಮನೆಯಲ್ಲಿ ಈ ಒಂದು ಗಿಡ ನೆಟ್ಟರೆ ಸಾಕು, ಆ ಶಿವನ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರುತ್ತೆ. ಇದು ಅಂತಿಂತ ಗಿಡ ಅಲ್ಲ, ದೈವಶಕ್ತಿ ಇರುವಂತಹ ಗಿಡ. ಸಾಮಾನ್ಯವಾಗಿ ಈ ಗಿಡವನ್ನ ಮನೆಯಲ್ಲಿ ಯಾರೂ ನೆಟ್ಟಿರುವುದಿಲ್ಲ. ಕಾರಣ ಈ ಗಿಡದ ಮಹತ್ವವೇ ಗೊತ್ತಿರೋಲ್ಲ. ಅದಕ್ಕೆ ಈಗ ನಾವು ಈ ಗಿಡದೊಳಗಿರುವ ಶಕ್ತಿ ಹಾಗೂ ಈ ಗಿಡ ಮನೆಯಲ್ಲಿ ನೆಡುವುದರಿಂದ ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆಗಳು ಏನು ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೇವೆ. ಜೊತೆಗೆ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಹಾಗೆ ಈ ಗಿಡದಿಂದ ನೀವು ಹೇಗೆ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಲ್ಲಿರಿ ಅನ್ನುವುದನ್ನು ಈ ವಿಡಿಯೋದಲ್ಲಿ ಹೇಳ್ತೇವೆ. ನೀವು ಕೂಡ ಯಾವುದಾದರೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋವನ್ನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಹಿಂದೂ ಧರ್ಮದಲ್ಲಿ ಮನೆಯ ಮುಂದೆ ಗಿಡ ನೆಟ್ಟರೆ ಶ್ರೇಷ್ಠ ಎಂದು ಹೇಳಲಾಗುತ್ತೆ. ಶಾಸ್ತ್ರಗಳಲ್ಲಂತೂ ಗಿಡ ಮರಗಳಲ್ಲಿ ದೇವರ ವಾಸವಿದೆ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕೆ ಗಿಡ ಮರಗಳನ್ನ ಪೂಜಿಸಲಾಗುತ್ತೆ. ಇನ್ನೂ ಕೆಲ ಗಿಡಗಳಿವೆ, ಆ ಗಿಡಗಳನ್ನ ಮನೆಯ ಬಳಿ ನೆಡಲೇಬೇಕು. ಹಾಗೆಯೇ ಗಿಡ ನೆಟ್ಟಿದ್ದೇ ಆದಲ್ಲಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಂತ ಯಾವ್ಯಾವುದೋ ಗಿಡವನ್ನ ನೆಟ್ಟು ಬಿಡಬೇಡಿ. ಅದರ ಪರಿಣಾಮ ಒಂದಾಗೋದಕ್ಕೆ ಹೋಗಿ ಇನ್ನೊಂದಾದ್ರೂ ಆಗ್ಬಿಡಬಹುದು. ಅದಕ್ಕೆ ಯಾವ ಗಿಡ ನೆಡಬೇಕು, ಹಾಗೆಯೇ ಯಾಕೆ ನೆಡಬೇಕು ಅನ್ನೋದನ್ನ ಹೇಳ್ತೇವೆ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ವೀಕ್ಷಕರೇ, ನೀವು ಬಿಲ್ವಪತ್ರೆಯನ್ನ ನೋಡಿರ್ತೀರಾ. ಶಿವರಾತ್ರಿಯಂದು ಅಥವಾ ಶಿವನ ಪೂಜೆಯಲ್ಲಿ ತಪ್ಪದೆ ಬಳಸಲಾಗುವ ಎಲೆ ಇದು. ಈ ಬಿಲ್ವಪತ್ರೆಯ ಎಲೆ ಇಲ್ಲದೆ ಶಿವನ ಆರಾಧನೆ ಅಪೂರ್ಣ ಎಂದು ಹೇಳಲಾಗುತ್ತೆ. ಏಕೆಂದರೆ ಭಗವಾನ್ ಶಿವನು ಇಷ್ಟಪಡುವ ವಸ್ತುಗಳಲ್ಲೇ ಬಿಲ್ವಪತ್ರೆಗೆ ಮೊದಲ ಸ್ಥಾನ. ಶಿವ ಅತಿಯಾಗಿ ಇಷ್ಟಪಡುವ ಬಿಲ್ವಪತ್ರೆಯ ಗಿಡ ಎಲ್ಲೆಂದರಲ್ಲಿ ಸಿಗುವ ಗಿಡವಲ್ಲ. ದೇವಸ್ಥಾನಗಳಲ್ಲಿ ಮಾತ್ರ ಈ ಗಿಡಗಳನ್ನ ನೋಡಬಹುದು. ಹಾಗಾದ್ರೆ ಮನೆಗಳಲ್ಲಿ ಈ ಗಿಡವನ್ನ ನೆಡುವ ಹಾಗಿಲ್ವಾ? ಯಾಕೆ ಜನ ಈ ಗಿಡವನ್ನ ಮನೆಯ ಬಳಿ ನೆಡುವುದಿಲ್ಲ? ಇದು ನಿಮ್ಮ ಪ್ರಶ್ನೆಯೂ ಆಗಿದ್ದಲ್ಲಿ ಅದಕ್ಕೆ ಉತ್ತರ ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಈ ಗಿಡವನ್ನ ಮನೆಯ ಬಳಿಯೂ ನೆಡಬಹುದು. ಆದ್ರೆ ಜನರಿಗೆ ಇದರ ಬಗ್ಗೆ ಗೊತ್ತಿರೋಲ್ಲ ಅಷ್ಟೇ.
ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಮನೆಯಲ್ಲಿ ಬಿಲ್ವಪತ್ರೆ ಗಿಡವನ್ನ ಬೆಳೆಸಬಹುದು. ಆದರೆ ಆ ಗಿಡ ನೆಟ್ಟು ಬೆಳೆಸುವ ಮುನ್ನ ಸರಿಯಾದ ದಿಕ್ಕನ್ನ ನೋಡಿಕೊಳ್ಳಬೇಕು. ಏಕೆಂದರೆ ಅದನ್ನ ತಪ್ಪಾದ ದಿಕ್ಕಿನಲ್ಲಿ ನೆಡುವುದರಿಂದ ನೀವು ಯಾವುದೇ ಪ್ರಯೋಜನವನ್ನ ಪಡೆಯುವುದಿಲ್ಲ. ಆದ್ದರಿಂದ ಶಾಸ್ತ್ರದ ಪ್ರಕಾರ ಮನೆಯ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಬಿಲ್ವಪತ್ರೆ ಗಿಡವನ್ನ ನೆಡುವುದು ಮಂಗಳಕರವೆಂದು ಹೇಳಲಾಗಿದೆ. ಈ ದಿಕ್ಕಿನಲ್ಲಿ ನೆಡುವುದರಿಂದ ಮನೆಯಲ್ಲಿ ಧನಲಾಭ ಮತ್ತು ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಿದ್ದರೆ ಈ ಗಿಡವನ್ನ ನೀವು ನೆಡುವುದರ ಬಗ್ಗೆ ಯೋಚಿಸ್ತಿದ್ರೆ ಉತ್ತರ ದಕ್ಷಿಣ ದಿಕ್ಕಿನತ್ತವೇ ಗಿಡವನ್ನ ನೆಟ್ಟುಬಿಡಿ. ಹಾಗೆಯೇ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬಿಲ್ವಪತ್ರೆ ಗಿಡ ನೆಟ್ಟು ಬಿಟ್ಟರೆ ಆ ವ್ಯಕ್ತಿಯ ಹಾಗೂ ಕುಟುಂಬದ ಸದಸ್ಯರ ಜಾತಕದಲ್ಲಿರುವ ಚಂದ್ರದೋಷ ನಿವಾರಣೆಯಾಗುತ್ತದೆ ಅಂತ ಹೇಳಲಾಗಿದೆ. ಅಂದರೆ ಯಾರೊಬ್ಬರ ಮನೆಯಲ್ಲಿ ಬಿಲ್ವಪತ್ರೆ ಗಿಡವಿರುತ್ತದೆಯೋ ಅವರ ಮನೆ ಚಂದ್ರದೋಷದ ದುಷ್ಪರಿಣಾಮಗಳಿಂದ ಅಷ್ಟಾಗಿ ಬೀರುವುದಿಲ್ಲ. ಅವರು ಆ ದೋಷದಿಂದ ಸುರಕ್ಷಿತವಾಗಿ ಇರ್ತಾರೆ. ಇದರ ಜೊತೆಗೆ ಚಂದ್ರದೇವನ ಆಶೀರ್ವಾದ ಕೂಡ ಅವರಿಗೆ ಸದಾ ಪ್ರಾಪ್ತಿಯಾಗಿರುವಂತೆ ಮಾಡುತ್ತೆ ಈ ಗಿಡ. ಚಂದ್ರನ ಆಶೀರ್ವಾದ ಇದ್ದ ಮೇಲೆ ನಿಮ್ಮ ಕುಟುಂಬದಲ್ಲೂ ಶಾಂತಿ ಸದಾ ಇದ್ದೇ ಇರುತ್ತೆ. ಶಿವಪುರಾಣದಲ್ಲಿ ಹೇಳಿರುವ ಪ್ರಕಾರ ಯಾವ ವ್ಯಕ್ತಿಯ ಮನೆಯಲ್ಲಿ ಬಿಲ್ವಪತ್ರೆಯ ಗಿಡವಿರುತ್ತದೆಯೋ ಆ ವ್ಯಕ್ತಿಯ ಹಾಗೂ ಕುಟುಂಬದ ಸದಸ್ಯರು ದುಶ್ಚಟಗಳಿಂದ ಮುಕ್ತರಾಗಿರ್ತಾರೆ. ಹಾಗೆಯೇ ಈ ಪವಿತ್ರ ಗಿಡ ಓರ್ವ ವ್ಯಕ್ತಿಗೆ ಬದುಕಿನ ಕೊನೆಯ ಉಸಿರಿನವರೆಗೂ ಆತ ಯಾವುದೇ ಪಾಪಕ್ಕೆ ಒಳಗಾಗದೆ ಸದಾ ಪುಣ್ಯವಂತನಾಗಿ ಇರುವಂತೆ ನೋಡಿಕೊಳ್ಳುತ್ತೆ. ಆದ್ದರಿಂದ ಈ ಗಿಡವನ್ನ ತಪ್ಪದೆ ನೆಡಿ. ಸಾಧ್ಯವಾದಲ್ಲಿ ಪ್ರತಿನಿತ್ಯವೂ ಪೂಜಿಸಿ. ನಿತ್ಯವೂ ಸಾಧ್ಯವಾಗದೆ ಇದ್ದಲ್ಲಿ ಹಬ್ಬ ಹರಿದಿನಗಳಲ್ಲಿ ಪೂಜಿಸುವುದನ್ನ ಮರೆಯದಿರಿ. ಈ ಬಿಲ್ವಪತ್ರೆ ಗಿಡದ ಮಹತ್ವ ಕೇಳ್ತಾ ಇದ್ರೆ ಇಷ್ಟು ದಿನ ಯಾಕೆ ಈ ಗಿಡವನ್ನ ನೆಟ್ಟಿಲ್ಲ ಅಂತ ಅನ್ನಿಸ್ತಿದೆ ತಾನೆ? ಬಿಲ್ವಪತ್ರೆಯ ಗಿಡದ ಮಹತ್ವ ಕೇಳಿ ಇಷ್ಟಕ್ಕೇನೆ ಹೀಗಂದ್ರೆ ಹೇಗೆ? ಇನ್ನೊಂದಿಷ್ಟು ಈ ಗಿಡದ ಮಹತ್ವ ಹೇಳ್ತೇವೆ, ಕೇಳಿಸ್ಕೊಳ್ಳಿ. ಬಿಲ್ವಪತ್ರೆಯ ಗಿಡವನ್ನ ಮನೆಯ ಬಳಿ ನೆಡುವುದರಿಂದ ಆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಗೆ ಕೊರತೆಯೇ ಇರುವುದಿಲ್ಲ. ಬದಲಾಗಿ ಅದು ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ವೃದ್ಧಿಯಾಗುತ್ತಲೇ ಹೋಗುತ್ತೆ. ಯಾಕಂದ್ರೆ ಈ ಬಿಲ್ವಪತ್ರೆಯ ಗಿಡ ಅಥವಾ ಮರ ಯಾವ್ಯಾವ ಮನೆಯಲ್ಲಿ ಇರುತ್ತೋ ಅಲ್ಲೆಲ್ಲ ಸಾಕ್ಷಾತ್ ಲಕ್ಷ್ಮೀದೇವಿಯೇ ನೆಲೆಸಿರ್ತಾಳೆ. ಆ ಕಾರಣದಿಂದ ಆ ಮನೆಯಲ್ಲಿ ಸಂಪತ್ತಿಗೆ ಎಂದೂ ಕೊರತೆಯೇ ಆಗುವುದಿಲ್ಲ. ಹಾಗೆಯೇ ಈ ಗಿಡವಿರುವ ಮನೆಯ ಮೇಲೆ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿ ಕೆಲಸ ಮಾಡುವುದಿಲ್ಲ. ಯಾರಾದರೂ ನಿಮ್ಮ ಹಾಗೂ ನಿಮ್ಮ ಮನೆಯ ಮೇಲೆ ಮಾಟಮಂತ್ರ ಮಾಡಿ ನಿಮಗೆ ಅಡೆತಡೆ ಉಂಟು ಮಾಡ್ತಿದ್ದಲ್ಲಿ ಅದು ಯಾವುದೂ ಯಶಸ್ವಿಯಾಗುವುದಿಲ್ಲ. ಬದಲಾಗಿ ಈ ಗಿಡ ನಕಾರಾತ್ಮಕ ಶಕ್ತಿಯನ್ನ ನಾಶಪಡಿಸಿ ಸುತ್ತಮುತ್ತಲಿನ ಸ್ಥಳವನ್ನ ಧನಾತ್ಮಕ ಶಕ್ತಿ ಆವರಿಸಿಕೊಂಡು ಇರುವ ಹಾಗೆ ಮಾಡುತ್ತದೆ. ಹಾಗೆಯೇ ನಿಮ್ಮ ಮನೆಯ ಬಳಿ ಯಾವ ವಿಷಜಂತು ಕೂಡ ಓಡಾಡದಂತೆ ನೋಡಿಕೊಳ್ಳುತ್ತೆ ಈ ಗಿಡ. ಬಿಲ್ವ ವೃಕ್ಷವನ್ನ ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ನೆಟ್ಟುಬಿಡಿ. ಹೀಗೆ ಮಾಡುವುದರಿಂದ ಅದು ನಿಮ್ಮ ಕುಟುಂಬದ ಕೀರ್ತಿಯನ್ನ ಹೆಚ್ಚಿಸುತ್ತದೆ. ಒಂದು ವೇಳೆ ಈ ಗಿಡ ನಿಮ್ಮ ಮನೆಯ ಉತ್ತರ ದಕ್ಷಿಣ ದಿಕ್ಕಿನತ್ತ ಇದ್ದಲ್ಲಿ ನಿಮ್ಮ ಮನೆ ಸದಾ ಸುಖ, ಶಾಂತಿ ಹಾಗೂ ಮಧುರತೆ ಇರುವಂತೆ ನೋಡಿಕೊಳ್ಳುತ್ತೆ. ಇಷ್ಟು ಇದ್ದ ಮೇಲೆ ಮನೆಯೇ ಸ್ವರ್ಗವಾಗಿ ಬಿಡುತ್ತೆ. ಆದ್ದರಿಂದ ಸಾಧ್ಯವಾದಲ್ಲಿ ನೀವು ಈ ಗಿಡವನ್ನ ನೆಟ್ಟುಬಿಡಿ.
ನಿಮ್ಮ ಮನೆಯ ಬಳಿ ಈ ಗಿಡ ನೆಡುವುದಕ್ಕೆ ಸ್ಥಳವೇ ಇಲ್ಲದಿದ್ದಲ್ಲಿ ಮನೆಯ ಬಳಿ ಇರುವ ಯಾವುದಾದರೂ ದೇವಸ್ಥಾನದಲ್ಲೂ ಈ ಬಿಲ್ವಪತ್ರೆ ಗಿಡವನ್ನ ನೆಡಬಹುದು. ನೀವು ಮಾಡುವ ಈ ಕೆಲಸದಿಂದ ದೇವರು ಪ್ರಸನ್ನರಾಗಿ ಬಿಡ್ತಾರೆ. ಹಾಗೆಯೇ ನಿಮಗೆ ಸಂತಾನ ಪ್ರಾಪ್ತಿ ಆಗ್ತಿಲ್ಲ ಅನ್ನೋ ನೋವು ಇದ್ದರೂ ಆ ನೋವು ದೂರ ಮಾಡಿ ಸಂತತಿ ವೃದ್ಧಿಯಾಗುವಂತೆ ಕೃಪೆ ತೋರಿಸ್ತಾರೆ. ಇಲ್ಲಿ ಗಮನಿಸಬೇಕಾಗಿರುವ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ಬಿಲ್ವಪತ್ರೆಯ ಗಿಡವನ್ನ ನೀವು ಮನೆಯಲ್ಲಾದರೂ ನೆಡಿ, ಇಲ್ಲ ಇನ್ಯಾವುದೇ ಜಾಗದಲ್ಲಾದರೂ ನೆಡಿ, ಈ ಗಿಡ ನೆಟ್ಟಿದ್ದೇ ಆದಲ್ಲಿ ನೀವು ಶಿವನ ಅನುಗ್ರಹ ಪಡೆದೇ ಪಡೆಯುತ್ತೀರಾ. ಅದರ ಜೊತೆ ಪಾರ್ವತಿಯ ಆಶೀರ್ವಾದವೂ ನಿಮ್ಮ ಮೇಲಿರುತ್ತೆ. ಅದೇ ಮರ ಬೆಳೆದಾಗ ಅಲ್ಲೇ ಶಿವಲಿಂಗವನ್ನ ಇಟ್ಟು ಪೂಜಿಸಿದರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ಒಂದೊಂದಾಗಿ ಈಡೇರ್ತಾ ಹೋಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ, ಯಾವ ಸ್ಥಳದಲ್ಲಿ ನೀವು ಬಿಲ್ವಪತ್ರೆಯನ್ನ ನೆಡುತ್ತೀರೋ ಆ ಸ್ಥಳ ಕಾಶಿಯಷ್ಟೇ ಪುಣ್ಯವಾಗಿರುತ್ತೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಗಿಡ ನಿಮ್ಮ ಸುತ್ತಮುತ್ತಲಿನ ಸ್ಥಳವನ್ನ ಪುಣ್ಯಕ್ಷೇತ್ರದಷ್ಟೇ ಪವಿತ್ರಗೊಳಿಸುತ್ತದೆ. ಹಾಗೆಯೇ ಈ ಬಿಲ್ವಪತ್ರೆಯ ಬೇರಿನ ನೀರನ್ನ ನಿಮ್ಮ ಹಣೆಯ ಮೇಲೆ ಹಚ್ಚಿಕೊಳ್ಳುವುದರಿಂದ ಸಕಲ ತೀರ್ಥಗಳ ಪುಣ್ಯವೂ ನಿಮಗೆ ಸಿಗುತ್ತದೆ. ಬಿಲ್ವಪತ್ರೆ ಗಿಡದ ಮಹತ್ವವನ್ನ ತಿಳಿದುಕೊಂಡ್ರಿ ಅಲ್ವಾ? ಇದರ ಜೊತೆ ಈ ಒಂದು ವಿಷಯವನ್ನ ನೆನಪಿಟ್ಕೊಳ್ಳಿ. ಯಾವುದೇ ತಿಂಗಳ ಚತುರ್ಥಿ, ಅಷ್ಟಮಿ, ನವಮಿ, ಚತುರ್ದಶಿ, ಅಮಾವಾಸ್ಯೆ ಹಾಗೂ ಸಂಕ್ರಾಂತಿಯಂದು ಈ ಗಿಡದ ಎಲೆಯನ್ನ ಯಾವುದೇ ಕಾರಣಕ್ಕೂ ಕೀಳಬಾರದು. ಹಾಗೇನಾದ್ರೂ ಪೂಜೆಗೆ ಈ ಗಿಡದ ಎಲೆ ಬೇಕೇ ಬೇಕು ಅಂತ ಇದ್ದಲ್ಲಿ ಪೂಜೆಯ ಹಿಂದಿನ ದಿನವೇ ಈ ಗಿಡದ ಎಲೆಯನ್ನ ಕಿತ್ತುಕೊಂಡು ಎತ್ತಿಡಿ. ಹಾಗೆಯೇ ಈ ಗಿಡದ ಎಲೆಯನ್ನ ಒಂದೇ ಬಾರಿ ಮಾತ್ರ ಉಪಯೋಗಿಸಬೇಕು ಅಂತ ಎಲ್ಲೂ ಹೇಳಿಲ್ಲ. ಆದ್ದರಿಂದ ಈ ಗಿಡದ ಎಲೆಯನ್ನ ಒಮ್ಮೆ ದೇವರಿಗೆ ಅರ್ಪಿಸಿದ ನಂತರ ಅದನ್ನ ತೊಳೆದು ಪುನಃ ಅರ್ಪಿಸಬಹುದು. ಈ ಗಿಡದ ಎಲೆ ಸಂಪೂರ್ಣವಾಗಿ ಒಣಗಿ ಕೊಳೆತು ಹೋಗುವ ತನಕವೂ ಹೀಗೆ ಮಾಡಬಹುದು ಎಂದು ಶಾಸ್ತ್ರವೇ ಹೇಳಿದೆ. ಅಲ್ಲದೆ ರವಿವಾರದ ದಿನ ಈ ಗಿಡಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ, ಹಾಗೆಯೇ ಪೂಜೆಯೂ ಮಾಡಬೇಡಿ.